ನಮಸ್ಕಾರ. YouTube ಚಾನೆಲ್ "Magical Media 279" ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಸೊ ಹಾಗೆ ಇವತ್ತು ನೋಡೋಣ ಯಾರ ಎನರ್ಜಿ ಪಿಕ್ ಆಗುತ್ತೆ ಅಂತ, ಏನು ಅಡ್ವೈಸ್ ಕೊಡ್ತಾರೆ ಅಂತ ನೋಡೋಣ. ಓಕೆ, ಎಸ್ ಬಾಬಾ. ಸೊ ಇದು ಕಲೆಕ್ಟಿವ್ ರೀಡಿಂಗ್, ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾನು ಪ್ರತಿ ವಿಡಿಯೋಲಿ ಹೇಳಿರಲ್ಲ, ಹೇಳಿಲ್ಲದೆ ಇದ್ದರೂ ಇದು ಎಲ್ರಿಗೂ ಅಪ್ಲಿಕಬಲ್ ಆಗುತ್ತೆ ಅಂತಲ್ಲ. ಸೊ ಯಾರಿಗೆ ಅಪ್ಲಿಕಬಲ್ ಆಗುತ್ತೆ ಅವ್ರು ಮಾತ್ರ ಕನ್ಸಿಡರ್ ಮಾಡಿ, ಓಕೆನಾ? ಬಾಬಾ, ಏಜ್ ಇಶ್ಯೂಸ್ ಅಂತ ಬರ್ತಾ ಇದೆಯಪ್ಪ. ಸೊ ಇದು ಪಾರ್ಟ್ನರ್ಶಿಪ್ಪಲ್ಲೇ, ಓಕೆನಾ? ಅಂದರೆ this is ಅಂದರೆ ಇದು ಇರಿ, you feel too old or young to date or have issues with your partner's age. Okay, so age issue ಅಂತ ಬರ್ತಾ ಇದೆ. ಸೊ ಓಕೆ, ಏನೋ ಇಲ್ಲಿ ಯಾರಿಗೋ ನಿಮ್ಮ ಪಾರ್ಟ್ನರ್ ಬಗ್ಗೆ, ಓಕೆನಾ? ಸೊ ನಿಮ್ಮದೇ ಇರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ಗಿರ್ಬೋದು. ನೀವೇನಾದ್ರು ಯೋಚನೆ ಮಾಡ್ತಾಯಿದ್ರೆ ನಿಮ್ಮ ಪಾರ್ಟ್ನರ್ ಇತ್ತೀಚೆಗೆ ಸರಿಯಾಗಿ ಬಿಹೇವ್ ಮಾಡ್ತಿಲ್ಲ, ಮಾತಾಡ್ತಿಲ್ಲ ಅಥವಾ ಏನಾದರೂ ಇರ್ಬೋದು, ಆ ಥರ ಇದ್ದರೆ ಸೊ ಅವ್ರಿಗೆ ಏಜ್ ಇಶ್ಯೂ ಬರ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ಅವ್ರಿಗೆ ನಿಮ್ಮ ಬಗ್ಗೆ ಏಜ್ ಇಶ್ಯೂಸ್ ಇದೆಯಂತೆ ಅಂತ. ಅಥವಾ it can be like ಅವ್ರಿಗೆ ಅನ್ನಿಸ್ತಾ ಇರ್ಬೋದು ನಾನು ತುಂಬ ಓಲ್ಡ್ ಆಗಿ ಹೋಗ್ತಾ ಇದ್ದೀನಿ ಅಂತನೋ, ಅದೇ ಅದನ್ನೇ ಬಂದಿರೋದು. You feel too old or young ಅಂತ ಬರ್ತಾ ಇದೆ, too feel or young to date ಅಂತ. ಸೊ ಆ ಥರ ತೋರಿಸ್ತಾ ಇದ್ದಾರೆ. ನೋಡೋಣ ಇನ್ನೇನು ಕಾರ್ಡ್ಸ್ ಬರುತ್ತೆ. Baba, what else? Getting crumbs. Okay, so you deserve more than crumbs of affection. Wait for the one who adores you. So ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಸೊ ಇದು ಪಾರ್ಟ್ನರ್ಶಿಪ್ ಇಶ್ಯೂನೇ ಬರ್ತಾ ಇದೆ. ಸೊ ನಿಮ್ಗೇನಾದರೂ ನಿಮ್ಮ ಲೈಫಲ್ಲಿ ನಿಮ್ಗೆ ಅನಿಸಿದ್ರೆ ನಿಮ್ಮ ಪಾರ್ಟ್ನರ್ ಬಗ್ಗೆ ತುಂಬ ಓಲ್ಡ್ ಯಂಗ್ ಅಂತ, if suppose ರಿಲೇಷನ್ಶಿಪ್ಪಲ್ಲಿ ಇಲ್ಲ, ರಿಲೇಷನ್ಶಿಪ್ಗೆ ಎಂಟರ್ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದರೆ ನಿಮಗೆ ಹೇಳ್ತಾ ಇದ್ದಾರೆ advice, you deserve more than crumbs of affection, wait for the one who adores you ಅಂತ ಹೇಳ್ತಾ ಇದ್ದಾರಪ್ಪ. ಸೊ ಇದು ನಿಮಗೆ ಗೊತ್ತು ನಿಮ್ಮ ಯಾರಿಗೆ ಬರ್ತಾ ಇದೆ ಇದು ಅಂತ. ಸೊ ಜಸ್ಟ್ ವೇಟ್ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಮಾತು ಕೊಟ್ಟಿರ್ಬೋದು ಲೈಕ್ ಮದುವೆ ಆಗೋಣ ಅಂತ ಆ ಥರ ಅಂತ, ಬಟ್ ನಿಮ್ಗೆ ಅನ್ನಿಸ್ತಾನೂ ಇರ್ಬೋದು ಈ ಥರ. ಓಕೆ, ಓಹೋ ಹೋ, ಟೂ ರಿಸ್ಕಿ ಅಂತ ಬಂತು ನೋಡಿ, ಕಾಣುತ್ತಾ? ಟೂ ರಿಸ್ಕಿ ಇಲ್ಲ, ಇದು you feel like it's not worth the risk, but opening your heart is a risk worth taking. So ಇಲ್ಲಿ ಏನು ಹೇಳ್ತಾ ಇದ್ದಾರೆ, ವೇಟ್ ಅಂತ ಹೇಳಿದ್ರು first. Open your heart and rethink ಅಂತ ಹೇಳ್ತಾ ಇದ್ದಾರೆ. ಅಂದರೆ ಸ್ವಲ್ಪ ವೇಟ್ ಮಾಡು, ಸಡನ್ನಾಗಿ ಮುಂದುವರಿಬೇಡ ಅಂತಲೂ ಹೇಳ್ತಾ ಇದ್ದಾರೆ. ಜೊತೆಗೆ ಸ್ವಲ್ಪ ಕಾದು ರಿಸ್ಕ್ ತಗೊಳ್ಳೇಬೇಕು ಅಂದ್ರೂ ಕಾದಿ ನೋಡು, ಯಾವ ಥರ ಅನಿಸುತ್ತೆ ಆಮೇಲೆ ಡಿಸೈಡ್ ಮಾಡು ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? ಸೊ ಒಂದೇ ಸಲಕ್ಕೆ ಎಸ್ ಅಂತ ಹೋಗಬೇಡ ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? ಓಕೆ, ನೆಕ್ಸ್ಟ್ ನೋಡೋಣ ಇರಿ ಬೇರೆ ಡೆಕ್ಕಿಂದ ಯಾಕೆ ಆ ಥರ ವೆಯ್ಟ್ ಮಾಡು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಇದು ಸೊ ಇಲ್ಲಿ ಆ್ಯಕ್ಚುಲಿ ಎರಡು ಥರ ಎನರ್ಜಿ ಪಿಕ್ ಆಗ್ತಾ ಇದೆ. ಒಂಥರ ಒಂದು ಎನರ್ಜಿ ಬರ್ತಾ ಇರೋದು ಲೈಕ್ ನಿಮಗೆ ಓಕೆ ಏಜ್ ಡಿಫ್ರೆನ್ಸ್ ಇದೆಯಾ, ಏನಿದೆ, ಅಥವಾ ಬೇರೆ ಕ್ಯಾಸ್ಟ್ ಡಿಫ್ರೆನ್ಸ್ ಇರ್ಬೋದು, ಕ್ಯಾಸ್ಟ್ ಡಿಫ್ರೆನ್ಸು, ಏಜ್ ಡಿಫ್ರೆನ್ಸು, ಅಥವಾ ನಾಟ್ ನಿಮ್ಮ ಫ್ಯಾಮಿಲಿಗೆ ಸರಿ ಹೋಗೋ ಥರ ಇಲ್ಲ ಇಲ್ಲದೇನೂ ಇರ್ಬೋದು, ಅಥವಾ ಏಜ್ ಡಿಫ್ರೆನ್ಸ್ ಇರ್ಬೋದು. ಓಕೆನಾ? ಈ ಥರ ಒಂದು ಎನರ್ಜಿ ಬರ್ತಾ ಇದೆ. ಇನ್ನೊಂದು ಎನರ್ಜಿ ಬರ್ತಾ ಇರೋದು ನಿಮಗೆ ಭಯ ಇದೆ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ನಾನು ಎಸ್ ಹೇಳಲಾ ಬೇಡವಾ, ಏನು ಮಾಡಲಿ ಅನ್ನೋ ಥರ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ ಟೂ ರಿಸ್ಕಿ, ವೇಟ್ ಮಾಡಬೇಡ, ಮನಸ್ಸಿನಿಂದ ಯೋಚನೆ ಮಾಡು ಅಂತಲೂ ಹೇಳ್ತಾ ಇದ್ದಾರೆ. ಓಕೆನಾ? ಮನಸ್ಸಿನಿಂದ ಯೋಚನೆ ಮಾಡು, ಮನಸ್ಸಿಂದ ಯೋಚನೆ ಮಾಡು, it's worth taking risk ಅಂತ ಒಂದು ಸೆಟ್ ಒಂದು ಎನರ್ಜಿಗೆ ಹೇಳ್ತಾ ಇದ್ದಾರೆ. ಇನ್ನೊಂದು ಎನರ್ಜಿಗೆ ಹೇಳ್ತಾ ಇದ್ದಾರೆ ತುಂಬ ಟೂ ರಿಸ್ಕಿ ಅಂತ. ಅಂದರೆ ಅದೇ ವೆಯ್ಟ್ ಮಾಡು, you are worth better person ಬರ್ತಾರೆ ಅನ್ನೋದಕ್ಕೆ, ಆಯಿತಾ? ಸೊ ಆ ಗಡಿಬಿಡಿಲಿ ಹಡಿಬಡಿಲಿ ಹರಿಬರಿಲಿ ಎಸ್ ಅಂತ ಹೇಳ್ಬಿಡ್ಬೇಡ ಅಂತಿದ್ದಾರೆ. ಓಕೆನಾ? ಸೊ ಇದು 2 sets of energy pick ಆಗಿದೆ. ನೋಡೋಣ ನಿಮ್ಮ ಸ್ಪಿರಿಟ್ ಗೈಡ್ಸ್, ನೀವು ನಂಬಿರೋ ದೇವರು, ದೇವತೆಗಳು, ಗಾಡ್, ಗಾಡೆಸ್, ಏಂಜಲ್ಸ್ ಏನು ಅಡ್ವೈಸ್ ಕೊಡ್ತಾರೆ. ಓಕೆ, ಸ್ಪಿರಿಟ್ ಮೆಸೇಜ್ ನೋಡೋಣ ಏನಿದೆ ಅಂತ. ಸೊ ಎರಡು ಥರ ಎನರ್ಜಿ ಪಿಕ್ ಆಗಿದೆ. ಒಂದು ಕಡೆ ಒಂದು ಎನರ್ಜಿ, ಒಂದು ಸೆಟ್ ಆಫ್ ಎನರ್ಜಿನಲ್ಲಿ ನೀವು you are okay, ಓಕೆನಾ? You are okay with it, ಪರವಾಗಿಲ್ಲ, ಏಜ್ ಡಿಫ್ರೆನ್ಸ್ ಇದ್ದರೂ ಪರವಾಗಿಲ್ಲ, ಅಥವಾ ಸಂಬಳ ಕಮ್ಮಿ ಇದ್ದರೂ ಪರವಾಗಿಲ್ಲ, ಅಥವಾ ಆಸ್ತಿ ಆ ಥರ ಏನೂ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆ ಥರ ತೋರಿಸ್ತಾ ಇದ್ದಾರೆ. ಸೊ ಏನಿದ್ರೂ ಪರವಾಗಿಲ್ಲ, I am okay ಅನ್ನೋ ಥರ ನೀವು ಒಂದು ಸೆಟ್ ತೋರಿಸ್ತಾ ಇದ್ದಾರೆ. ಬಟ್ ಅವ್ರಿಗೆ ಹೇಳ್ತಾ ಇರೋದು ವೆಯ್ಟ್, ನಿಮಗೆ ನೀವು ಡಿಸರ್ವ್ ಬೆಟರ್ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ನಿಮಗೆ ಇನ್ನೂ ಒಳ್ಳೆಯ ಆಪ್ಷನ್ ಸಿಗುತ್ತೆ, ವೆಯ್ಟ್ ಮಾಡು ಅಂತ ಕಾರ್ಡ್ ಬರ್ತಾ ಇದೆ. ಇನ್ನೊಂದಷ್ಟು ಜನಕ್ಕೆ ನೀನು ಏನು ವೆಯ್ಟ್ ಮಾಡ್ತಾ ಇದೀಯಾ, ಒಳ್ಳೆ ಪರ್ಸನ್ನ ಮಿಸ್ ಮಾಡ್ಕೋತೀಯಾ ಅಂತ ತೋರಿಸ್ತಾ ಇದ್ದಾರೆ. ಟೂ ರಿಸ್ಕಿ ಅಂತಿದ್ದಾರೆ ನೋಡಿ. ಸೊ ಆ ಸೆಕೆಂಡ್ ಇದಕ್ಕೆ ರಿಸ್ಕ್ ತಗೋಬೇಡ, ಮನಸ್ಸಿನಿಂದ ಯೋಚನೆ ಮಾಡಿಕೊಂಡು ಎಸ್ ಅಂತ ಹೇಳು ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಓಕೆ, ಇದು ಲೈಫಲ್ಲಿ ಮೇಜರ್ ಟರ್ನಿಂಗ್ ಪಾಯಿಂಟ್ ಅಲ್ವಾ? ಸೊ ಈ ಮ್ಯಾರೇಜ್ ಅನ್ನೋದು whatever, so it's major turning point. So ಒಬ್ಬರು ಒಂದಷ್ಟು ಜನ ತುಂಬ ಹಡಿಬಡೀಲಿ ಎಸ್ ಅನ್ನೋ ಥರ ಹೋಗ್ತಾ ಇದ್ದಾರೆ. ಅವ್ರಿಗೆ ಏನು ಹೇಳ್ತಾ ಇದ್ದಾರೆ ಅಂದರೆ, ಬಂದಿದೆ ಕಾರ್ಡು, ಓದ್ತೀನಿ. Whenever you talk to us, it never goes unheard. We hear every single word. This is your confirmation that we are assisting you, guiding you and ensuring your wishes finally come to fruition. Be patient, everything will come together for you. ಓಕೆನಾ? So this is your spirit message. So spirit guide ಯಾರಿರ್ಬೋದು ಅಥವಾ ನಿಮ್ಮ ಪಾಸ್ಡ್ ಆನ್ ಲವ್ಡ್ ಒನ್ಸ್ ಹೇಳ್ತಾ ಇರ್ಬೋದು, ಹೋಲ್ಡ್ ಆನ್, ವೆಯ್ಟ್ ಮಾಡು, ಈ ಪರ್ಸನ್ಗಿಂತ ಇನ್ನೂ ಬೆಟರ್ ಪರ್ಸನ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ, ಅರ್ಥ ಆಯ್ತಾ? ಸೊ ಇನ್ನಷ್ಟು ಜನಕ್ಕೆ ಯಾರು ಯೋಚನೆ ಮಾಡ್ತಾ ಇದ್ರು, ಎಸ್ ಹೇಳೋದಾ ಬೇಡವಾ, ಬೇರೆ ವೇಟ್ ಮಾಡ್ತಾ ಇದ್ರಿ, ಸೊ ಅವ್ರಿಗೆ ಹೇಳ್ತಾ ಇದ್ದಾರೆ. ಓಹೋ, ಎರಡು ಕಾರ್ಡು ಓಪನ್ ಆಗಿದೆ. ಇದು ಫಸ್ಟ್ ಓಪನ್ ಬಿತ್ತು, ಇದೊಂದು ಕಾರ್ಡು ತೆಗೆದೆ. ಸೊ ಎರಡೂ ಓದ್ಬಿಡ್ತೀನಿ ಸೆಕೆಂಡ್ ಸೆಟ್ಗೆ, ಓಕೆನಾ? ಸೊ ನಿಮ್ಮ ಸ್ಪಿರಿಟ್ ಗೈಡ್ಸ್ ಅಂದರೆ ನಿಮ್ಮ ಲವ್ಡ್ ಪಾಸ್ಟ್ ಆನ್ ಯಾರಿದ್ದಾರೆ, ಆಯಿತಾ, ನಿಮ್ಮ ಪೂರ್ವಜರು ಏನು ಹೇಳಬೇಕು ಅಂತಿದ್ದಾರೆ ನೋಡೋಣ. ಸೊ ಅವರು ಹೇಳ್ತಾರೆ, when a door doesn't open, don't waste your energy trying to make it open. It's closed for a reason. You are being redirected to something far bigger and better. Endings are part of the cycle of life. They make way for wonderful new beginnings and opportunities. So you are being redirected ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ಯೋಚನೆ ಇತ್ತು ಅಂತ ಹೇಳಿದೆ ಅಲ್ವಾ, ಎಸ್ ಹೇಳ ಬೇಡವಾ, ಇನ್ನೂ ಬೇರೆ ಒಳ್ಳೆ ಪರ್ಸನ್ ಬರ್ಬೋದು ಅಂತ ಇದ್ರಿ. ಸೊ you are redirected ಅಂತ ಹೇಳ್ತಿದ್ದಾರೆ. ಯಾಕೆ ಅಂತಂದರೆ ಅವರು ಬೇಡ ಅಂತ ನೀವು ಕಳ್ಕೊಂಡ್ರೆ it is risky ಅಂತ ಹೇಳ್ತಾ ಇದ್ದಾರೆ ನಿಮ್ಮ ಪೂರ್ವಜರು, ಆಯಿತಾ? ಎನಿಬಡಿ, ನಿಮ್ಮ ಪೂರ್ವಜರು, ನಿಮ್ಮ ಪೇರೆಂಟ್ಸ್ ಇರ್ಬೋದು, ಪಾಸ್ಡ್ ಆನ್ ಲವ್ಡ್ ಒನ್ಸ್, ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಇರ್ಬೋದು, ಎನಿಬಡಿ, ಓಕೆನಾ? ಅವ್ರು ಹೇಳ್ತಾ ಇರೋದು ಇದು You are being redirected to something far bigger and better. ಇವಾಗ ನಿನಗೆ ಕಾಣಿಸ್ತಾ ಇಲ್ಲ, but it is really good ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಇನ್ನೊಂದು ಕಾರ್ಡ್ ಬಂತು ಅಂತ ಹೇಳಿದ್ನಲ್ಲ ಅದು, find ways to fill your cup, be selfful, follow your heart and always trust your intuition. Okay, ಇಲ್ಲಿ ನೋಡಿ, ಇಲ್ಲೂ ಅದನ್ನೇ ಹೇಳಿದ್ರು. But opening your heart is a risk worth taking ಅಂತ ಹೇಳಿದ್ರು. ಇಲ್ಲೂ ಇನ್ನೊಂದು ಕಾರ್ಡ್ ಅದೇ ಥರ ಬರ್ತಾ ಇದೆ. So follow your heart and always trust your intuition ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮನಸ್ಸಿಗೆ ಏನು ಅನಿಸುತ್ತೆ, ನಿಮ್ಮ ಇಂಟ್ಯೂಷನ್ ಹೇಳುತ್ತೆ, ಏನು ಹೇಳುತ್ತೆ, ಅದನ್ನು ಫಾಲೋ ಮಾಡು ಅಂತ ಹೇಳ್ತಾ ಇದ್ದಾರೆ, ಓಕೆನಾ? Go deep within, find your triggers and address them one by one. Self healing is the best healing, only then can you offer the best version of yourself ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೊ ನೀನೇನು ಭಯ ಪಟ್ಕೊಳ್ತಾ ಇದೆಯಾ, ಇದು ಏನು ಮಾಡೋದು ಏನು ಅಂತ. ಸೊ ಆ ಥರ ಎಲ್ಲ ಯೋಚನೆ ಮಾಡಬೇಡ, ನಾವೇ ರೀಡೈರೆಕ್ಟ್ ಮಾಡ್ತಾ ಇದ್ದೀವಿ ನಿನಗೆ ಲೈಕ್ ಈ ಥರ ಈಗೇನು ಬಂದಿದೆ ಪ್ರಪೋಸಲ್, ಓಕೆನಾ, ಅಕ್ಸೆಪ್ಟ್ ಮಾಡ್ಕೊ ಅಂತ ನಾನೇ ನಿನಗೆ ರೀಡೈರೆಕ್ಟ್ ಮಾಡ್ತಿರೋದು ಅಂತ ನಿಮ್ಮ Ancestors ಹೇಳ್ತಾ ಇದ್ದಾರೆ, ಓಕೆನಾ? ಸೊ ನಿಮ್ಗೆ ಇನ್ನೂ ಡೌಟ್ ಇದೆ, ಮದುವೆ ಆಯಿತು ಅಂತಂದರೆ ಸರಿ ಹೋಗುತ್ತೋ ಇಲ್ವೋ, ಏನಾಗುತ್ತೆ ಲೈಫು ಹೇಗಿದೆ, ಸೊ ನಿಮಗೆ ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲದೆ ಇರ್ಬೋದು, ಫಸ್ಟ್ ಪಾರ್ಟ್ ಹೇಳ್ದಂಗೆ, ಫಸ್ಟ್ ಎನರ್ಜಿ ಪಿಕ್ ಆದಂಗೆ. ಸೊ ಫೈನಾನ್ಷಿಯಲಿ ಸ್ಟೇಬಲ್ ಇಲ್ಲದೆ ಇರ್ಬೋದು, ಹೆಂಗೆ ವರ್ಕ್ ಆಗುತ್ತೆ ಲೈಫಲ್ಲಿ ಅನ್ನೋ ಥರ ಒಂದು ಭಯ ಇರ್ಬೋದು. ನೀವು ಇನ್ನೊಂದು ಸೆಟ್ ಆಫ್ ಎನರ್ಜಿ ಪಿಕ್ ಆಗಿರೋದು ಲೈಕ್ ಏನು ಮಾಡೋದು, ಲೈಕ್ ಬೇಡ ಅಂತ ವೇಟ್ ಮಾಡ್ತಾ ಇದ್ದೀರಾ ಅಂತ ತೋರಿಸ್ತಾ ಇದ್ದಾರೆ ವೆರಿ ಕ್ಲಿಯರ್ಲಿ. ಆದರೆ ಅವ್ರು ಹೇಳ್ತಾ ಇರೋದು ಇದು ತುಂಬ ರಿಸ್ಕಿ, ನೀನು ವೇಟ್ ಮಾಡ್ತು ಅಂತಂದರೆ ಒಳ್ಳೆ ಪರ್ಸನ್ ಮಿಸ್ ಮಾಡ್ಕೊಳ್ತೀಯ ಲೈಫಲ್ಲಿ ಅಂತ ನಿಮ್ಮ Ancestors ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಓಕೆನಾ? ಇವಾಗ ನಿಮ್ಗೇನಾದರೂ ಡೌಟ್ ಇತ್ತು ಇದಾಗತ್ತಾ ಬೇಡವಾ ಅಂತ, ಕಂಪ್ಯಾಟಿಬಿಲಿಟಿ ಟೆಸ್ಟ್ ಅಂತ ಕಂಪ್ಯಾಟಿಬಿಲಿಟಿ ಪರ್ಸನಲ್ ರೀಡಿಂಗ್ ಮಾಡ್ತೀನಿ, ಓಕೆನಾ? ಮಾಡಿ ಕೊಡ್ತಂದರೆ ಸೊ ಇವರಿಂದ ಆಗತ್ತಾ, ಒಳ್ಳೇದಾಗತ್ತಾ, ಮುಂದೆ ಲೈಫ್ ಚೆನ್ನಾಗಿರ್ತೀವಾ, ಲೈಫ್ ಲಾಂಗ್ ಚೆನ್ನಾಗಿರ್ತೀವಾ ಅಂತನೂ ಕನ್ಫರ್ಮ್ ಆಗಿ ಬರುತ್ತೆ, ಆಯಿತಾ? ಅದನ್ನು ತಗೊಳ್ಳಿ, ಅಟ್ಲೀಸ್ಟು ನಿಮಗೆ ಫ್ಯೂಚರ್ ಬಗ್ಗೆ ಭಯ ಇರೋದಿಲ್ಲ ಅವಾಗ. ಸೊ ನಿಮಗೆ ಆಗತ್ತಾ ಆಗಲ್ವಾ ವೆರಿ ಕ್ಲಿಯರಾಗಿ ಬರುತ್ತೆ ಕಂಪ್ಯಾಟಿಬಿಲಿಟಿ ಚೆಕ್ ಮಾಡಿ ಪರ್ಸನಲ್ ರೀಡಿಂಗ್ ಮಾಡಿದ್ರೆ. ಸೊ ಆ ಥರ ಬೇಕು ಅಂದ್ರೂ ಖಂಡಿತ ತಗೊಳ್ಳಿ ಪರ್ಸನಲ್ ರೀಡಿಂಗ್. ಎನಿಥಿಂಗ್ ಡೀಟೇಲ್ಸ್ ಕೊಟ್ಟಿರ್ತೀನಿ, ಚಾರ್ಜಸ್ ಎಷ್ಟಾಗುತ್ತೆ ಏನು ಅಂತ ಎಲ್ಲ. ಇದರಲ್ಲಿ ನೋಡಿ ನಾನೇನು ಹೈಡ್ ಆ್ಯಂಡ್ ಸಿಕ್ ಏನೂ ಇಲ್ಲ. ಸೊ ಎಲ್ಲ ಕ್ಲಿಯರಾಗಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅಷ್ಟೇ charges. So apart from that it's way left to ಜನಗಳಿಗೆ ಬಿಟ್ಟಿರೋದು, ಆಯಿತಾ? ಸೊ ಇಷ್ಟೇ ಚಾರ್ಜಸ್ ಅಂದರೆ ಅಷ್ಟೇ ಇರುತ್ತೆ ಪರ್ಸನಲ್ ರೀಡಿಂಗ್ಗೆ. ಸೊ ಆ್ಯಂಡ್ ಅದು ಸದ್ಯದಲ್ಲೇ ಚೇಂಜಸ್ ಆಗ್ತಾಯಿದೆ, ಓಕೆನಾ? ಸದ್ಯದಲ್ಲೇ ಚೇಂಜಸ್ ಆಗುತ್ತೆ. ಸೊ ಬೇಕು ಅಂತಂದರೆ ಖಂಡಿತ ತೊಗೊಳ್ಳಿ, ನಿಮ್ಮ ನೇಮ್ ಬುಕ್ ಮಾಡ್ಕೊಳ್ಳಿ. ವಿತಿನ್ 2 ಡೇಸ್ ಪರ್ಸನಲ್ ರೀಡಿಂಗ್ ಮಾಡಿ ಕೊಡ್ತೀನಿ, ಕಳಿಸ್ತೀನಿ, ರೆಕಾರ್ಡೆಡ್ ವರ್ಷನ್ ಸಿಗುತ್ತೆ ನಿಮಗೆ, ಓಕೆನಾ?
ಬಟ್ ತಗೊಳ್ಳಿ, ಇದು ಎರಡು ಥರನೂ ಬರ್ತಾ ಇದೆ, ನೋಡೋಣ ಇದು ನಿಮಗೆ ಹೇಗಾಗತ್ತೆ, ಹೇಗೆ ಹೆಲ್ಪ್ ಆಗತ್ತೆ ನಿಮಗೆ ಗೊತ್ತಾಗತ್ತೆ. ಪರ್ಸನಲ್ ರೀಡಿಂಗ್ ತೊಗೊಂಡ್ರೆ ನಿಮ್ಗೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಈ ಥರ ಒಂದು ಸಿಚುಯೇಷನಲ್ಲಿ ಸ್ಟಕ್ ಆಗಿದ್ದೀರಾ ನೀವು ಅಂತ ಕಾಣಿಸ್ತಾ ಇದೆ, ತೋರಿಸ್ತಾ ಇದ್ದಾರೆ. ಸೊ ಈ ಥರ ಇರುವಾಗ ಒಳ್ಳೆ ಸಿಚುಯೇಷನ್, ಒಳ್ಳೆ ಪರ್ಸನ್ನ ಕೈ ಬಿಡಬೇಡಿ ಅಂತ. ಯಾಕೆಂದರೆ ಇದೊಂದು ಲೈಫಲ್ಲಿ ಒಂಥರ ಟರ್ನಿಂಗ್ ಪಾಯಿಂಟ್ ಥರ ಯಾರಿಗೇ ಆಗಿರ್ಬೋದು ಇದು, ಆಯಿತಾ? ಈ ಮೇಲ್ ಆಗಿರ್ಬೋದು, ಫೀಮೇಲ್ ಆಗಿರ್ಬೋದು, ಯಾರಿಗೆ ಯಾರ್ದು ಪ್ರಾಬ್ಲಮ್ ಇದೆ ಏನು ಕಳಿಸಿ, ಡೀಟೇಲ್ಸ್ ಎಲ್ಲ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ, ತೊಗೊಳ್ಳಿ. ಏಕೆಂದರೆ ಇದು ಒಂದು ಸಲ ಒಂದು ಹೆಜ್ಜೆ ಇಟ್ಮೇಲೆ ಮತ್ತೆ ವಾಪಸ್ ಬರೋದು ತುಂಬ ಕಷ್ಟ ಆಗುತ್ತೆ. ಸೊ ಲೈಫ್ ಪೂರ್ತಿ ಲೀಡ್ ಮಾಡಬೇಕಾಗತ್ತೆ. ಆ್ಯಂಡ್ ಏನೇ ಚಾಲೆಂಜಸ್ ಬಂದರೂ ತಗೋತಾ ಹೋಗಬೇಕಾಗತ್ತೆ ಅಲ್ವಾ, ಫೇಸ್ ಮಾಡ್ತಾ ಹೋಗಬೇಕಾಗತ್ತೆ. ಸೊ ಇದು ಬೆಟರ್ ನೀವು ಯಾವುದೇ, ನಾನು ಇದು ಇವ್ರಿಗೆ ಅಂತ ಅವ್ರಿಗೆ ಅಂತ ಅಲ್ಲ, any time it is always welcome. Actually horoscope ತೋರಿಸ್ತೀವಿ, ಲೈಕ್ ಜಾತಕ ಸರಿ ಹೋಗುತ್ತಾ ಏನು ಅಂತ ಮಾಡ್ತೀವಿ. ಸೊ ಇದೇನಂತಂದರೆ ಲೈಕ್ ದೇವರಿಂದನೇ ದೇವರ ಆಶೀರ್ವಾದ ಅಂತ ಅಂದ್ಕೊಳ್ಳಿ, ಆಯಿತಾ? ಲೈಕ್ ಮುಂದೆ ನಾವು ಹೇಗಿರ್ತೀವಿ, ಚೆನ್ನಾಗಿರ್ತೀವ ಚೆನ್ನಾಗಿರಲ್ವಾ, ಮಕ್ಕಳ ವಿಷಯಕ್ಕಾಗಿರ್ಬೋದು ಅಥವಾ ಮಕ್ಕಳ ಆರೋಗ್ಯ, ಆಯಸ್ಸು, ಹೆಲ್ತು, ಕೆಲಸ, ಆ್ಯಂಡ್ ನಿಮ್ಮ ಹೆಲ್ತ್, ಕೆಲಸ, ಲೈಫು, ಹ್ಯಾಪಿನೆಸ್ ಯಾವುದಾದ್ರೂ ಇರ್ಬೋದು, ಆಯಿತಾ? It works magically actually. Personal reading ತೊಗೊಂಡ್ರೆ ನಿಮಗೆ ಅರ್ಥ ಆಗುತ್ತೆ ಹೆಂಗೆ ವರ್ಕ್ ಆಗುತ್ತೆ ಇದು ಏನು ಅಂತ, ಯಾವ ಥರ ಉತ್ತರ ಕೊಡ್ತಾರೆ ದೇವರು ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಸೊ ನೋಡಿ, ತೊಗೊಳ್ಳಿ ಖಂಡಿತ. ಈ ಥರ ಒಂದು ಸಿಚುಯೇಷನಲ್ಲಿ ಸ್ಟಕ್ ಆಗಿದ್ದೀರಾ ಅಂತಂದರೆ ಖಂಡಿತ ಕ್ಲಿಯರ್ ಮಾಡಿಕೊಂಡು ಮೈಂಡು ಮುಂದೆ ಬನ್ನಿ, ಓಕೆ? ಸೊ ಓಕೆ, ಇಲ್ಲಿ ತನಕ ನೋಡಿ ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, subscribe ಮಾಡೋದು ಮರಿಬೇಡಿ, ಓಕೆ? ಸೊ ಖಂಡಿತ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ತೊಗೊಳ್ಳಿ, ಕಂಪ್ಯಾಟಬಿಲಿಟಿ ಚೆಕ್ ಮಾಡೋಣ. Any time it's required actually, ಓಕೆನಾ? ಸೊ ಈವನ್ ಏನಾದರೂ ಗಲಾಟೆ ನಡೀತಿದೆ ಅಥವಾ ಮನೇಲಿ ಜಗಳ ಕದನ ನಡೀತಾ ಇದೆ ಅಂದ್ಕೊಳ್ಳಿ, suppose you are already in relation, ಓಕೆನಾ? It's not required. ಇವಾಗ ಈಗ ಹೊಸದಾಗಿ ಈಗ ಮದುವೆ ಆಗ್ತಾ ಇದ್ದೀರಾ ಅನ್ನೋದಕ್ಕೆ ಕಂಪ್ಯಾಟಬಿಲಿಟಿ ಚೆಕ್ಕು ಅದು ಬಿ ಬೆಸ್ಟ್, ಓಕೆನಾ? ಈಗ ಅದಲ್ಲದೆ ಈಗ ಮದುವೆ ಆದ ಮೇಲೂ ಏನಾದ್ರು ತೊಂದರೆ ನಡೀತಾ ಇದೆ, ಜಗಳ ನಡೀತಾ ಇದೆ, ಕದನ, ಒಂದು ಸಾರ್ಟ್ ಆಫ್ ಒಂಥರ ಕಂಟ್ರೋಲಿಂಗು ಏನಾದರೂ ಇರ್ಬೋದು ವಿಷಯ, ಅಥವಾ ಅಬ್ಯೂಸಿವ್ ಫ್ಯಾಮಿಲಿನೇ ಇರ್ಬೋದು, ಇನ್ಲಾಸ್ ಕಡೆಯಿಂದನೂ ಅಬ್ಯೂಸಿವ್ ಇರ್ಬೋದು, ಅಂದರೆ ಹೊಡೆಯೋದು ಬಡಿಯೋದು ಆ ಥರ ಎಲ್ಲ ನಡೀತಾ ಇದೆ. ಆ ಥರ ಇದ್ರೂ ಕೂಡ ಒಂದ್ಸಲ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ. ಮುಂದೆ ಸರಿ ಹೋಗುತ್ತಾ ಜೀವನ, ಸರಿ ಹೋಗಲ್ವಾ? ಯಾಕೆಂದರೆ ಇದು ತುಂಬ ನಡೀತಾ ಇರುತ್ತೆ, ಆಯಿತಾ? ತುಂಬ ನಡೆಯುತ್ತೆ ಲೈಫಲ್ಲಿ, ತುಂಬ ಜನಗಳ ಲೈಫಲ್ಲಿ ನಡೀತಾ ಇರುತ್ತೆ. ಪಾಪ ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗದೆ ಅನುಭವಿಸ್ತಾ ಇರ್ತಾರೆ ಎಷ್ಟೋ ಜನ, ಮೇಲ್ ಫೀಮೇಲ್ ಇಬ್ಬರೂ ನಾನು ಹೇಳ್ತಾ ಇರೋದು, ಅವರು ಇವರು ಅಂತಲ್ಲ. ಸೊ ಎಷ್ಟೋ ತೊಂದರೆಗಳು ನಡೀತಾ ಇರುತ್ತೆ, ಜೊತೆಗೆ ಪೇರೆಂಟ್ಸ್ಗಾಗಲಿ ಅಥವಾ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೆ ಅನುಭವಿಸ್ತಾ ಇರ್ತಾರೆ. ಆ್ಯಂಡ್ ಅದರಿಂದ ಎಷ್ಟೋ ಜನ ಲೈಫ್ನ ಕೂಡ ಎಂಡ್ ಮಾಡ್ಕೊಂಬಿಟ್ಟಿದ್ದಾರೆ. ಅದರಿಂದ ನಾನು ಹೇಳ್ತಾ ಇರೋದು, ಖಂಡಿತ ಆ ಥರದ ಲೆವೆಲ್ ತನಕ ಹೋಗೋದು ಬೇಡ ಅಲ್ವಾ? ಸೊ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರೋದು, ಲೈಕ್ ತೊಗೊಳ್ಳಿ, ಪರ್ಸನಲ್ ರೀಡಿಂಗ್ ತೊಗೊಂಡು ದೇವ್ರ ಮೇಲೆ ಭಾರ ಹಾಕಿ, ಅದು ಎಷ್ಟು ಹೆಲ್ಪ್ ಆಗುತ್ತೆ ನೀವೇ ನೋಡೋರಂತೆ, ಓಕೆನಾ? Okay, so thank you once again, thank you so much, thank you.